ಚನ್ನಗಿರಿ ಪಟ್ಟಣದ ಇಪ್ಪತ್ತೇಳು ಸಮಾಜಗಳ ವತಿಯಿಂದ ಒಂಬತ್ತನೇ ವರ್ಷದ ಹಿಂದೂ ಏಕತಾ ಗಣೇಶನ ಪ್ರತಿಷ್ಠಾಪನೆಯನ್ನು ಅದ್ದೂರಿ ಸಡಗರದಿಂದ ಆಚರಣೆ ಮಾಡಲಾಗುವುದು ಎಂದು ಹಿಂದೂ ಏಕತಾ ಸಮಿತಿಯ ಅಧ್ಯಕ್ಷ ಸಿಎಚ್ ಶ್ರೀನಿವಾಸ್ ತಿಳಿಸಿದರು. ಗುರುವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಿಂದೂ ಏಕತಾ ಗಣೇಶೋತ್ಸವ ಸಮಿತಿಯ ಸರ್ವ ಸಮಾಜಗಳ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. Adhya news ಸತೀಶ್ ಪವಾರ್, ಚನ್ನಗಿರಿಯಿಂದ. ಈ ಸಂದರ್ಭದಲ್ಲಿ ಚನ್ನಗಿರಿ ಪಟ್ಟಣದ ಇಪ್ಪತ್ತೇಳು ಸಮಾಜಗಳ ಮುಖಂಡರು ಮತ್ತು ಪ್ರತಿನಿಧಿಗಳು ಹಾಜರಿದ್ದರು ಮತ್ತು ಈ ಸಂದರ್ಭದಲ್ಲಿ ಅವರ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಸಹ ನಮ್ಮ ಗಮನದಲ್ಲಿವೆ. ವಿಸರ್ಜನೆಯ ಸಂದರ್ಭದಲ್ಲಿ ಸ್ವಲ್ಪ ವಿಜೃಂಭಣೆಯಿಂದ ಬಿಡಬೇಕು, ಕಾರ್ಯಕ್ರಮಗಳು ಕಮ್ಮಿಯಾದರೂ ಚಿಂತೆ ಇಲ್ಲ. ಜೊತೆಗೆ ಗಣಪತಿ ಮತ್ತು ಡಯಾಸಿನ ನಡುವೆ ಅಂತರ ಇರಬೇಕು ಅಂತಕ್ಕಂಥದ್ದು ಸಹ ಕಳೆದ ಕಾರ್ಯಕ್ರಮದಲ್ಲಿ ನಮಗೆ ಮನವರಿಕೆ ಆಯಿತು. ಅದನ್ನು ಸಹ ಈ ಬಾರಿ ಜೋಡಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜೊತೆಗೆ ಏನು ಈ ಹಿಂದೂ ಏಕತಾ ಗಣೇಶೋತ್ಸವ ಸಮಿತಿಯ ಆರಂಭ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಮಾಡಿದ್ವಿ, ಅವತ್ತಿನ ಸಂದರ್ಭಕ್ಕೆ ಜೋಡಣೆಯಾಗುವ ರೀತಿಯಲ್ಲಿ ಯಾರು ಹಾಲಿ ಚುನಾಯಿತ ಪ್ರತಿನಿಧಿಗಳಿರ್ತಾರೋ ಅವರು ಅಧ್ಯಕ್ಷರಾಗಿರ್ತಾರೆ, ಮಾಜಿ ಶಾಸಕರು ಗೌರವಾಧ್ಯಕ್ಷರಾಗಿರ್ತಾರೆ, ಎಲ್ಲ ಸಮಾಜದ ಬಂಧುಗಳು ಸಹ ಅದರಲ್ಲಿ ಪದಾಧಿಕಾರಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಕೆಲಸವನ್ನ ಈ ಹಿಂದಿನಿಂದಲೂ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಈ ಬಾರಿನೂ ಸಹ ನಮ್ಮ ಶಾಸಕರು ಮತ್ತು ಮಾಜಿ ಶಾಸಕರ ನೇತೃತ್ವದಲ್ಲಿ ಒಂದು ದಿನಾಂಕವನ್ನು ನಿಗದಿ ಮಾಡಿ ಮತ್ತೊಮ್ಮೆ ಸಭೆಯನ್ನು ಸೇರಿ ಇವತ್ತು ಏನ್ ಚರ್ಚೆ ಮಾಡಿದ್ದೀವಿ, ಏನ್ ಮಾಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ನಾವು ಎಷ್ಟು ದಿನಗಳ ಗಣಪತಿಯನ್ನು ಕೂರಿಸ್ತೇವೆ ಅಂತಕ್ಕಂಥ ವಿಚಾರವನ್ನ ನಾವು ಪ್ರಾರಂಭದಲ್ಲಿ ತಿಳಿಸ್ತಕ್ಕಂಥ ಒಂದು ಪೂರಕವಾದಂಥ ಪೂರ್ವಭಾವಿ ಸಭೆಯನ್ನ ಇವತ್ತು ನಾವು ಅವರ ಅನುಪಸ್ಥಿತಿಯಲ್ಲಿ ಚರ್ಚೆ ಮಾಡಿದ್ದೇವೆ. ನಮ್ಮ ಈ ವರ್ಷದ ಗಣೇಶೋತ್ಸವ ಸಮಿತಿಯನ್ನ ನಾವು ಪೊಲೀಸ್ ಇಲಾಖೆಯವರು ಪೂರ್ವಭಾವಿ ಸಭೆಯ ಮತ್ತೆ ಆ ಮುಂದಿನ ವಿಚಾರಗಳಿಗೆ ನಮಗೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ನೀವು ಎಷ್ಟು ದಿನ ಗಣಪತಿಯನ್ನು ಇಡ್ತೀರಿ ಅಂತಕ್ಕಂಥದ್ದನ್ನ ಪ್ರಕಟ ಮಾಡಬೇಕು ಅಂತಕ್ಕಂಥದ್ದು ಸೂಚನೆ. ಕಾಲ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ತೇವೆ. ತಾರೀಕು ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಪ್ರತಿಷ್ಠಾಪನೆ ಆಗ್ತದೆ. ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರಕ್ಕೆ ಒಂಬತ್ತನೇ ದಿನಕ್ಕೆ ವಿಸರ್ಜನೆ ಆಗ್ತದೆ. ಒಂಬತ್ತು ದಿನಗಳ ಕಾಲ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತೇವೆ. ಅದರಲ್ಲಿ ಎರಡು ದಿನ, ಒಂದು ದಿನ ಭಜನೆ ಇರ್ತದೆ, ಒಂದು ದಿನ ಮಕ್ಕಳ ಕಾರ್ಯಕ್ರಮ ಇರ್ತದೆ. ಸ್ಥಳೀಯವಾಗಿ ನಮ್ಮ ಕಲಾವಿದರುಗಳ ಬಯಕೆ ರೀತಿಯಲ್ಲಿ ಯಾರ್ಯಾರು ಯಾವ್ಯಾವ ರೀತಿ ಅವರಲ್ಲಿ ಕಲಾ ಪ್ರತಿಭೆಯನ್ನ ಹೊರಹೊಮ್ಮಿಸ್ಬೇಕು ಅಂತಕ್ಕಂಥದ್ದಿದೆ. ಅದಕ್ಕೂ ಈ ಬಾರಿ ಒಂದು ಅವಕಾಶವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಅವರಿಗೆ ನಟರಾಜ ಮತ್ತು ಸಂಗಡಿಗರಿಗೆ, ಯಾಕೆಂತಂದ್ರೆ ಸ್ವತಃ ಅವರು ಕಲಾವಿದರು, ಯಾವುದೇ ವೇದಿಕೆ ಇರಲಿ ಎಲ್ಲೇ ಇರಲಿ ಹಾಡುಗಳನ್ನ ಆಡ್ತಕ್ಕಂಥವ್ರಿದ್ದಾರೆ. ತೆರೆಮರೆಯಲ್ಲಿ ಸಾಕಷ್ಟು ಜನರು ಕಲಾವಿದರಿದ್ದಾರೆ, ಅಲ್ಲಿ ಇಲ್ಲಿ ಹೇಳ್ಕೊಂಡು ಕಾರ್ಯಕ್ರಮಗಳಲ್ಲಿ ಹಾಡುಗಳನ್ನ ಹೇಳ್ತಕ್ಕಂಥ ಅಂಥವ್ರಿಗೂ ಒಂದು ಅವಕಾಶವನ್ನ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ವರ್ಷ ಸ್ವಲ್ಪ ಮಳೆಗಾಲ ಇದೆ. ಏನ್ ಕಾರ್ಯಕ್ರಮಗಳಲ್ಲಿ ನಮ್ಮ ರಾಮಚಂದ್ರ ಹೇಳ್ದಂಗೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗಿಂತ ಸ್ಥಳೀಯವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಮಾಡಿ ವಿಸರ್ಜನೆ ಸಂದರ್ಭದಲ್ಲಿ ಜೋರಾಗಿ ಮಾಡಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಸರ್ಕಾರದ ಕಾನೂನುಗಳು ಯಾವ ರೀತಿ ಇದೆ, ಕಾನೂನುಗಳಿಗೆ ಅನುಗುಣವಾಗಿ ನಾವು ವಿಸರ್ಜನೆಗೆ ತಯಾರಾಗಬೇಕಾಗ್ತದೆ. ಆ ರೀತಿಯ ಕಾರ್ಯಕ್ರಮವನ್ನು ಸಹ ಅವ್ರು ಹೇಳಿದ್ದನ್ನು ಸಹ ನಾವು ಗಮನದಲ್ಲಿಟ್ಕೊಂಡು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ನಮ್ಮ ಶಿವಾಜಿ ಹೇಳ್ದ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ನಾವು ಮೂರ್ನಾಲ್ಕು ಬಾರಿ ಎಲ್ಲ ಸಮಾಜಗಳನ್ನ ಸಂಪರ್ಕ ಮಾಡಿ ಆ ಸಮಾಜದಲ್ಲಿರ್ತಕ್ಕಂಥ ನಮ್ಮ ಯಜಮಾನರುಗಳ ಪಟ್ಟಿಯನ್ನ ಮಾಡಿ, ಜೊತೆಗೆ ಆ ಸಮಾಜದಲ್ಲಿ ಚಾಲ್ತಿ ಇರ್ತಕ್ಕಂಥ ಯುವಕರುಗಳು, ಅವ್ರು ಯಾವುದೇ ಪಾರ್ಟಿಯವರಿರ್ಲಿ, ಅವ್ರು ಯಾವುದೇ ಪಾರ್ಟಿಯ ಸದಸ್ಯರಾಗಿರ್ಲಿ, ಮಾಜಿ ಸದಸ್ಯರುಗಳಾಗಿರ್ಲಿ, ಒಂದೊಂದು ಸಮಾಜದವರು ಏನ್ ಪ್ರತಿ ಸಮಾಜಕ್ಕೂ ಐದೈದು ಜನ ಅಂತ ನಮ್ಮ ಸಂಪ್ರದಾಯದ ಪ್ರಕಾರ ಐದೈದು ಜನ ಗೌಡ್ರುಗಳನ್ನ ನಾವು ಮಾಡಿರ್ತೀವಿ. ಆ ಗೌಡ್ರುಗಳಲ್ದೇನೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಪ್ರಮುಖರುಗಳನ್ನು ಸಹ ನೀವು ಪಟ್ಟಿ ಮಾಡ್ಕೊಡಿ, ಒಂದ್ ಏಳೆಂಟು ಜನ ಆಗ್ಲಿ, ಏನ್ ತೊಂದರೆ ಆಗೋದಿಲ್ಲ. ಆ ರೀತಿಯನ್ನು ಪಟ್ಟಿ ಮಾಡಿಕೊಟ್ರೆ, ಯಾಕೆಂತಂದ್ರೆ ಈಗ ಸುಮಾರು ಈಗ ಒಂದ್ ಮೂರು ವರ್ಷ ಆಯ್ತೇನಪ್ಪ, ಆ ಬುಕ್ಕನ್ನ ಯಾವುದೋ ಒಂದ್ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವ್ರು ಕೇಳಿದ್ರು ಅಂತ ಹೇಳಿ ಕೊಟ್ಬಿಡ್ತು. ನಾವು ಒಂದ್ ಹತ್ತು ಬುಕ್ಗಳು ಮಾಡಿ ಎಲ್ಲ ಇಲಾಖೆಯವ್ರಿಗೂ ತಲುಪಿಸಿದ್ವಿ. ಸರ್ಕಾರಿ ಕಾರ್ಯಕ್ರಮಗಳು ಮಾಡುವಂತ ಸಂದರ್ಭದಲ್ಲಿ ನೀವು ತಾಲೂಕ್ ಪಂಚಾಯತಿಯವರು, ರೆವಿನ್ಯೂ ಇಲಾಖೆಯವರು, ಸಮಾಜ ಕಲ್ಯಾಣ ಇಲಾಖೆಯವರು, ಎಸ್ ಟಿ ಇಲಾಖೆಯವರು, ಬಿ ಸಿ ಎಂ ಇಲಾಖೆಯವರು ಎಲ್ಲರಿಗೂ ತಲುಪಿಸಿದ್ವಿ. ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತವರಿಗೆ ಎಲ್ಲ ಸಮಾಜದವರು ನೀವು ಕರೆದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ. ಯಾರು ಆ ಕಾರ್ಯಕ್ರಮವನ್ನ ಅದನ್ನ ಅಷ್ಟು ಪ್ರಾಮಾಣಿಕವಾಗಿ ಇತ್ತೀಚಿನ ದಿನಗಳಲ್ಲಿ ನೆರವೇರಿಸ್ತಿಲ್ಲ. ಹಾಗಾಗಿ ಯಾಕೆಂದ್ರೆ ಅವತ್ತಿದ್ದಂಥ ಯಜಮಾನರುಗಳು ಇವತ್ತು ಜವಾಬ್ದಾರಿಯಿಂದ ಬೇರೆ ಹೊಸ ಯಜಮಾನರುಗಳು ಆಗಿರ್ಬೇಕು. ಆ ಒಂದು ನ್ಯೂನತೆಯಿಂದ ಅವ್ರು ಬರ್ತಿಲ್ವೇನೋ ಅಂತಕ್ಕಂಥದ್ದು ನಮಗೆ ಅನ್ಸಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಸುಮಾರೀಗ ಎಂಟು ವರ್ಷ ಕಳೆದ್ಬಿಟ್ಟಿದೀವಿ. ಐದೈದು ವರ್ಷಕ್ಕೆ ನಾ ನಾಲ್ಕು ನಾಲ್ಕು ವರ್ಷಕ್ಕೆ ಯಜಮಾನರುಗಳನ್ನ ಆ ಸಮಾಜಕ್ಕೆ ಅನುಕೂಲಕ್ಕೆ ತಕ್ಕಂಗೆ ಬದಲಾವಣೆ ಮಾಡ್ತಕ್ಕಂಥ ಸಂದರ್ಭ ಇದ್ದಾಗ ಬದಲಾವಣೆ ಆಗಿದ್ರು ಆಗಿರ್ಬೋದು. ಆ ಉದ್ದೇಶದಿಂದ ನೀವು ನಮ್ಮ ಶಿವಾಜಿ ಹೇಳ್ದಂಗೆ ಎಲ್ಲ ಸಮಾಜದ ಮುಖಂಡರುಗಳು ತಾವೇನಿದ್ದೀರಿ, ಇವತ್ತೇ ನಿಮ್ ನಿಮ್ಮ ಸಮಾಜಗಳಲ್ಲಿ ಚರ್ಚೆಯನ್ನು ಮಾಡಿ ನಿಮ್ ನಿಮ್ಮ ಸಮಾಜದ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಮತ್ತು ನಿಮ್ಮ ಸಮಾಜದ ಅಧ್ಯಕ್ಷರು ಪದಾಧಿಕಾರಿಗಳಲ್ಲಿ ಐದೈದು ಜನದ್ದು ಹೆಸರುಗಳನ್ನು ಕೊಡಿ. ನಿಮ್ಮ ಭಾಗದ ಮುಖಂಡರುಗಳು ಕೆಲವರು ಒಂದು ಮೂರ್ನಾಲ್ಕು ಜನ ಇದ್ರೆ ಅವ್ರದ್ದು ಹೆಸರು.
ಸಮಾಜದ ಅಧ್ಯಕ್ಷರು ಪದಾಧಿಕಾರಿಗಳನ್ನ ಕರೆದು ಪ್ರತಿ ವರ್ಷದಂದು ಇದೇ ರೀತಿ ಮಾಡ್ತಾ ಇದ್ವಿ. ಮೊದಲನೇ ವರ್ಷದಿಂದ ಹಿಡಿದು ಇದು ಒಂಬತ್ತನೇ ವರ್ಷದ ತನಕನೂ.
ಎಲ್ಲಾ ಸಮಾಜದಲ್ಲೂ ಸೇರಿದಾಗ್ಲೇ ಅದ್ರ ಉದ್ದೇಶ ಇಷ್ಟೇನೆ. ಇದರಲ್ಲಿ ಯಾವುದೇ ರಾಜಕೀಯೇತರವಾಗಿ ಇರ್ತಕ್ಕಂಥ ಒಂದು ಸಂಸ್ಥೆ, ಜಾತ್ಯತೀತವಾಗಿ ಇರ್ತಕ್ಕಂಥ ಒಂದು ಸಂಸ್ಥೆ. ಎಲ್ಲರೂ ನಮ್ದು ನಮ್ಮದು ನಾವು ಮಾಡ್ತಿದೀವಿ ಅಂತ ಹೇಳಿ ಪ್ರೀತಿ ವಿಶ್ವಾಸದಿಂದ ನಡ್ಕೊಂಡು ಬಂದಿರೋದಕ್ಕೋಸ್ಕರನೇ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೊದಲ ಒಂದ್ ಎರಡ್ ಮೂರು ವರ್ಷ ಒಳ್ಳೆ ಹೆಸರನ್ನ ಕಾಣ್ತು. ಇಲ್ಲಿ ಮಾಡಿರುವಂತ ಪ್ರಯೋಗವನ್ನ ಬೇರೆ ಬೇರೆ ಜಿಲ್ಲೆಯವರು ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಇಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ ಬೇರೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಎಸ್ ಪಿಗಳು ನೋಡ್ಕೊಂಡು ಮಾರ್ಗದರ್ಶನ ಕಂಡು ಹೋಗಿರೋದಿದೆ. ಐಜುಗಳೆಲ್ಲ ಇಲ್ಲಿಗೆ ಬಂದು ಬಹಳ ಚೆನ್ನಾಗಿ ಮಾಡಿದ್ದೀರ ಅಂತ ಹೇಳಿ ಹೋಗಿದೆ. ಅದ್ರ ಉದ್ದೇಶ ಇಷ್ಟೇನೆ, ಯಾರೇ ಒಬ್ಬರಿಗೆ ಇಂಡಿವಿಜುವಲ್ ಒಂದು ಜಾತಿಗೆ, ಒಂದು ಪಕ್ಷಕ್ಕೆ, ಒಬ್ಬ ನಾಯಕನಿಗೆ ಬರೋದಲ್ಲ. ಚನ್ನಗಿರಿಯಲ್ಲಿ ಇರ್ತಕ್ಕಂಥ ಇಪ್ಪತ್ತ ಏಳು ಸಮಾಜಕ್ಕೂ ಸಹ ಆ ಗೌರವ ಸಲ್ತಕ್ಕಂಥದ್ದನ್ನ ಹಿಂದಿಂದನೂ ಮಾಡ್ಕೊಂತ ಬಂದಿದ್ವಿ. ಸಹಜ ಒಂದು ಮನೆ ಒಳಗಡೆನೆ ಏರುಪೇರು ಇರುವಂತ ಇಂಥ ಇದರಲ್ಲಿ ಎಲ್ಲಾರನ್ನೂ ವಿಶ್ವಾಸ ಗೆಲ್ಲೋದಕ್ಕೆ ಶಕ್ತಿ ಮೀರಿ ಪ್ರಯತ್ನವನ್ನ ಮಾಡಿದೆ. ಮಾಡಿದೆ ಅಂತ ಹೇಳಿದ್ರೆ ಅದು ಅಂತಿಂತ ಪ್ರಯತ್ನಗಳಲ್ಲ. ಎಲ್ಲಾ ಚುನಾಯಿತ ಪ್ರತಿನಿಧಿಗಳು ಪ್ರತಿ ವರ್ಷವೂ ಸಹಕಾರ ಕೊಡುವಂತದ್ದನ್ನ ನೀವೆಲ್ಲ ಮನಗಂಡಿದ್ದೀರ. ಮೊದಲನೇ ವರ್ಷ ನಾವು ಮಾಡಿದಾಗ ನಲವತ್ತು ಲಕ್ಷ ರೂಪಾಯಿ ಬಜೆಟ್, ನಲವತ್ತು ಲಕ್ಷ. ಎರಡನೇದ್ ಮಾಡಿದಾಗ ಒಂದ್ ಐದು ಲಕ್ಷ ಕಡಿಮೆ ಆಯ್ತು, ಅದಾದ್ಮೇಲೆ ಮತ್ತೆ ಕಡಿಮೆ ಆಯ್ತು. ಅವಾಗ ಕರೋನಾ ಬಂದಾಗ ಒಂದ್ ಎರಡು ವರ್ಷ ಏರುಪೇರು ಆಯ್ತು. ಯಾವುದೇ ಕಾರಣಕ್ಕೂ ಬಿಡುವಂತದ್ದು ಯಾರು ಮಾಡ್ಲಿಲ್ಲ. ಎಲ್ಲಾ ಸಮಾಜದವರು ಸೇರ್ಕೊಂಡ್ರೆ ಇಲ್ಲ, ಸಾಂಕೇತಿಕವಾಗಾದ್ರೂ ಇಟ್ಟು ಇದನ್ನ ಯಾವತ್ತು ಬ್ರೇಕ್ ಮಾಡ್ಬೋದು, ಇದು ಬರ್ತಾ ಬರ್ತಾ ಬೆಳಿಬೇಕೇ ಹೊರತು ಬರ್ತಾ ಬರ್ತಾ ಘಟಿಸಬಾರ್ದು ಅನ್ನೋ ಒಂದು ಪ್ರೀತಿ ವಿಶ್ವಾಸದ ನಡೆಗಳನ್ನ ಮತ್ತೆ ನುಡಿಗಳನ್ನ ಹೇಳಿದ್ದಕ್ಕೋಸ್ಕರನೇ ಅದು ಅವತ್ತಿಂದ ಇವತ್ತಿನ ತನಕ ಬೆಳ್ಕೊಂಡು ಹೋಗ್ತಾ ಇದೆ. ಇದ್ರ ಉದ್ದೇಶ ಇಷ್ಟೇನೆ, ಎಲ್ಲಾ ಸಮಾಜದವರು ಆ ಪ್ರೀತಿ ವಿಶ್ವಾಸದಿಂದ ಅಟ್ಲೀಸ್ಟ್ ವರ್ಷದಲ್ಲಿ ಒಮ್ಮೆ ಆದ್ರೂ ನಾವು ಅಂತಕ್ಕಂಥ ಒಂದು ಪ್ರೀತಿ ವಿಶ್ವಾಸ ಬೆಳೀಲಿ, ನಮ್ದು ಅಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನ ನಾವು ಹಿರಿಯರು ಹಾಕಿಕೊಟ್ರೆ ಬರುವಂತ ಯುವ ಪೀಳಿಗೆಗಳು ಅದನ್ನ ಫಾಲೋ ಮಾಡ್ತಾರೆ, ಅದನ್ನ ಬೆಳೆಸ್ತಾರೆ, ಉಳಿಸ್ತಾರೆ ಅನ್ನೋ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇರೋದು. ಇದರಿಂದ ಇದರಲ್ಲಿ ಏನೂ ಇಲ್ಲ. ಈಗ ಈ ವರ್ಷನೂ ಅಷ್ಟೇ, ಈಗ ಕಳೆದ ಸರಿ ಇಪ್ಪತ್ಮೂರು ಲಕ್ಷ ಏನೋ ಬಜೆಟ್ ಆಯ್ತದು. ಈಗ ಒಳ್ಳೆ ಕಾರ್ಯಕ್ರಮ ಕೊಡದೇ ಇದ್ರೆ ನಾವು ಮಾಡಿರುವಂತ ಒಂದು ಅದ್ಧೂರಿ ಕಾರ್ಯಕ್ರಮ ನಾವು ಒಂದು ಗಲ್ಲಿಯಲ್ಲಿ ಇಡ್ತಾ ಇಲ್ಲ, ಸ್ಟೇಡಿಯಂ ಅಲ್ಲಿ ಇಡ್ತಾ ಇದೀವಿ. ಸ್ಟೇಡಿಯಂ ಅಲ್ಲಿ ಇಟ್ಟಿದೀವಿ ಅಂತ ಹೇಳಿದಾಗ ಅಷ್ಟು ದೊಡ್ಡ ಸ್ಟೇಡಿಯಂ, ಅದಕ್ಕೆ ತಕ್ಕಂತದ್ದೇ ಒಂದು ಆ ಬೇರೆ ಇದನ್ನ ಶಾಮಿಯಾನ ಹಾಕ್ಸ್ಬೇಕಾಗತ್ತೆ, ಅದಕ್ಕೆ ತಕ್ಕಂತಾನೆ ಲೈಟಿಂಗ್ ಹಾಕ್ಸ್ಬೇಕಾಗತ್ತೆ, ಅದಕ್ಕೆ ತಕ್ಕಂತಾನೆ ಡೆಕೋರೇಷನ್ ಮಾಡ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಈಗ ನಾವು ಅದನ್ನ ಮಾಡಿದಾಗ್ಲೇ ಇಲ್ಲಿಗೆ ಈ ರೀತಿ ಮಾಡಿದ್ದಾರೆ, ಇಲ್ಲಿಗೆ ಈ ರೀತಿ ಮಾಡ್ತಾ ಇದ್ದಾರೆ, ಇಲ್ಲಿಗೆ ಇಂಥವ್ರು ಬಂದಿದ್ರು, ಇಲ್ಲಿಗೆ ಇಂಥವ್ರು ಸೇರಿದ್ರು. ಉದ್ದೇಶ ಇಷ್ಟೇನೆ. ಯಾಕೆಂತ ಹೇಳಿದ್ರೆ ಹಿಂದೂ ಏಕತಾ ಗಣಪತಿಯ ದಿನ ದಿನದ ಕಾರ್ಯಕ್ರಮ ಜನಗಳಿಗೆ ಮುಟ್ಲಿ, ದೂರ ದೂರದಲ್ಲಿ ಮುಟ್ಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇರೋದು. ಯಾಕೆ ಮಾಡ್ತಿದೀವಿ ಅಂತ ಹೇಳಿದ್ರೆ, ದಾನಿಗಳು ಕೊಡುವಂತ ನಮ್ಮ ಸಂಘ ಸಂಸ್ಥೆಯರು, ಚನ್ನಗಿರಿಯಲ್ಲಿರ್ತಕ್ಕಂಥ ವರ್ತಕರುಗಳು ಸಾಕಷ್ಟು ಕೊಡುಗೆ ದಾನಿಗಳಾಗಿದ್ದಾರೆ. ನಾವೊಂದು ಕಾರ್ಯಕ್ರಮ ಕೊಡ್ತೀವಿ, ನೀವು ಮಾಡ್ರಿ ಬಿಡಬೇಡ್ರಿ ಅಂತ ಹೇಳ್ತಾರೆ. ಯಾವ್ದಾದ್ರು ಎಂತೆಂತ ಕಾರ್ಯಕ್ರಮ ಎರಡ್ ಲಕ್ಷದ್ದಾಗಿರ್ಬೋದು, ಮೂರ್ ಲಕ್ಷದ್ದಾಗಿರ್ಬೋದು ಮಾಡ್ತಾರೆ. ಅದನ್ನ ಒಂಬತ್ತು ದಿವಸ ಇಡ್ತೀವಿ ಅಂತ ಹೇಳಿದ್ರೆ ಒಂಬತ್ತು ದಿವಸ ಮಾಡಕ್ ಸಾಧ್ಯ ಇಲ್ಲ. ಎಲ್ಲರ ಉದ್ದೇಶ ಇರೋದು ಕೊನೆಯ ಕಾರ್ಯಕ್ರಮ ಏನು ನಮ್ಮ ಯುವಕರಿದ್ದಾರೆ, ನಮ್ಮ ತಾಲೂಕಿನಾದ್ಯಂತ ಇರೋಂಥ ಜನ ದಾವಣಗೆರೆಗೆ ಒಂದಿಷ್ಟು ಜನ ಹೋಗ್ತಾರೆ, ಚಿತ್ರದುರ್ಗಕ್ಕೆ ಒಂದಿಷ್ಟು ಜನ ಹೋಗ್ತಾರೆ, ಶಿವಮೊಗ್ಗಕ್ಕೆ ಒಂದಿಷ್ಟು ಜನ ಹೋಗ್ತಾರೆ, ಎಲ್ಲೋದ್ರೂ ಅದೇ ವಿಘ್ನೇಶ್ವರನೇ. ಅಂತ ಕಾರ್ಯಕ್ರಮವನ್ನ ನಾವ್ಯಾಕೆ ಇಲ್ಲಿ ಚನ್ನಗಿರಿಯಲ್ಲಿ ಮಾಡಬಾರ್ದು, ನಾವು ನೀವು ಎಲ್ಲ ಸೇರ್ಕೊಂಡು ಯಾಕೆ ಇದನ್ನ ಬೆಳೆಸಬಾರ್ದು ಅನ್ನೋ ಉದ್ದೇಶದಿಂದ ಈ ತರದ್ದು ಒಂದೊಂದು ಕಾರ್ಯಕ್ರಮವನ್ನ, ಒಂದು ಹೈಲೈಟ್ ಕಾರ್ಯಕ್ರಮ, ಒಂದು ದೊಡ್ಡ ಕಾರ್ಯಕ್ರಮ, ಒಬ್ಬ ಫಿಲ್ಮ್ ಲ್ಯಾಂಡ್, ಇಲ್ಲ ಮಕ್ಕಳ ಕಾರ್ಯಕ್ರಮ, ಇಲ್ಲ ಗಾನಕ್ಕೆ ಹೋಗಿಲ್ಲ, ಈ ತರ ರಾಜ್ಯದಲ್ಲಿ ಯಾರು ಪ್ರಸಿದ್ಧಿಯನ್ನ ಪಡೆದಿರ್ತಾರೆ ಅಂತ ನಮ್ಮ ಚನ್ನಗಿರಿಗೂ ಕರೆಸಿ ಅವ್ರನ್ನ ಅವರ ಅವರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕಾದ್ದು ನಮ್ದು ಒಂದು ಕರ್ತವ್ಯ ಆಗಿರ್ತದೆ. ಹಾಗಾಗಿ ಕೆಲವೊಂದು ತಪ್ಪು ಒಪ್ಪುಗಳನ್ನ ಮಾಡಿ ಆ ದುಡ್ಡಿನ ಹೊಡೆತ ನಾವು ತಿಂದಿದ್ದೀವಿ. ಇರ್ಲಿ, ಆ ವಿಘ್ನೇಶ್ವರನ ಯಾರಿಗೂ ಏನು ಕಡಿಮೆ ಮಾಡಿಲ್ಲ. ಅವ್ನಿಗೆ ಎಷ್ಟು ನಾವು ಸೇವೆ ಮಾಡ್ತೀವಿ ಅಷ್ಟು ಆ ದೇವರು ಅಭಿವೃದ್ಧಿಯನ್ನ ಕೊಡ್ತಾನೆ ಅಂತೇಳಿ ನಂಬಿಕೆ ಇಟ್ಟಂತವ್ರು ನಾವೆಲ್ಲ. ಹಾಗಾಗಿ ನೀವೆಲ್ಲರೂ ಸಹಕಾರ ಸಹ ಸಹಕಾರ ಸಲಹೆ ಮತ್ತು ನಮ್ಮದು ಎಂತಕ್ಕಂಬ ಮನೋಭಾವದಿಂದ ಇವು ಗಣಪತಿ ಇಟ್ಟು ಮತ್ತೆ ಬಿಡೋ ತನಕ ನಿಮ್ಮ ಪ್ರೀತಿ ವಿಶ್ವಾಸದ ಏನು ಇವರು ಮಾಡ್ತಿರೋ ಸಮಾಜದ ಆ ಪೂಜೆಗಳಲ್ಲಿ ನೀವು ಊರಲ್ಲಿ ಮೆರವಣಿಗೆ ಮಾಡ್ಕೊಂಡ್ ಬರ್ತಿದ್ರೆ ಅದನ್ನ ನೋಡಕ್ಕೆ ಒಂದು ಕನಸಾದ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಸಮಾಜದ ಪೂಜೆ ಇದೆ ಅಂತೇಳಿ ದೊಡ್ಡದೊಂದು ಹಾರ ಮಾಡಿಸ್ಕೊಂತೀರ, ನಿಮ್ಮ ದೇವಸ್ಥಾನದಿಂದ ನಿಮ್ಮ ಬಂಧು ಬಳಗ ನಿಮ್ಮ ಅಣ್ಣ ತಮ್ಮಂದಿರನ್ನೆಲ್ಲ ಕರ್ಕೊಂಡು ಪ್ರಸಾದ ಮಾಡಿಸ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡಿ ಆ ಎಲ್ಲರಿಗೂ ಹಂಚ್ತಿರಲ್ಲ, ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಎಷ್ಟು ಕೊಟ್ಟರು ಸಾಲದು. ಅದು ಯಾಕಂದ್ರೆ ಅಂತ ಒಂದು ಪ್ರಯತ್ನ ಯಾರು ಮಾಡಿಲ್ಲ, ನಮ್ಮಲ್ಲಿ ಮಾತ್ರ ಅದು ನಡೀತಾ ಇದೆ. ಪ್ರತಿ ಸಮಾಜದ ಪೂಜೆ ಪುನಸ್ಕಾರ ಪ್ರಸಾದ ಮತ್ತೆ ಹಣ, ಹಣವನ್ನು ಕೊಟ್ಟಿರೋರಿದ್ದಾರೆ. ಎಲ್ಲಾ ಸಮಾಜದವರು ಸಹ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಎರಡು ಸಾವಿರ ನಮ್ಮ ಶಕ್ತಿಗೆ ಅನುಗುಣವಾಗಿ ಕೊಟ್ಟಿರೋದಕ್ಕೆ ಇವತ್ತು ಹಿಂದೂ ಏಕತಾ ಗಣಪತಿಯ ಈ ಒಂದು ಸಂಸ್ಥೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ನೀವೆಲ್ಲರೂ ಜೊತೆಗಿರೋದ್ರಿಂದ, ನೀವೆಲ್ಲರೂ ಇದರಲ್ಲಿ ಭಾಗವಹಿಸಿ ಒಂಬತ್ತನೇ ವರ್ಷದ ವಿನಾಯಕರ ಮಹೋತ್ಸವವನ್ನ ಶಾಂತಿಯಿಂದ.
ಎಲ್ಲ ಕರೆಸ್ತಾ ಇದ್ದಾರೆ. ಅದೆಲ್ಲ ನೋಡಿ ನೋಡಿ ಸಾಕಾಗಿದ್ದೆ. ಹೊಸ ಪ್ರತಿಭೆಗಳಿಗೆ ಇದ್ದೂರವರಿಗೆ ಯಾರು ಹಾಡು ಹೇಳ್ತಾರೆ ಅವಂತರಿಗೆಲ್ಲ ಕರ್ಕೊಂಬಂದು ಒಬ್ಬ ಒಬ್ಬ ಪ್ರತಿಭೆ ಚನ್ನಗಿರಿಯಿಂದ ಅವ್ರು ಹಾಡು ಹೇಳ್ತಾಳೆ ಅಂತಂದರೆ ಅವ್ರು ನೂರು ಮನೆ ಬರ್ತಾರೆ. ಅಂಥ ಪ್ರತಿಭೆಯನ್ನ ಕರೆಸಿ ನೀವು ಆ ರಸಮಂಜರಿ ಕಾರ್ಯಕ್ರಮನ ಇಟ್ಕೋಬೇಕು ಅಂತ ನನ್ನ ಒಂದು ಉದ್ದೇಶ. ಈ ಸತೀಶ್ ಇದ್ದಾನೆ, ನಾನಿದ್ದೀನಿ, ನಮ್ಮ ಇನ್ನೂ ಇನ್ನೂ ನಮ್ಮ ಹಿಂದೆ ಭಾಳ ಜನ ಇದಾರೆ, ಅವ್ರನ್ನೆಲ್ಲ ಕರೆಸಿ ಸುಮ್ಮನೆ ಲಕ್ಷಾಂತರ ರೂಪಾಯಿ ಗಟ್ಟಲೆ ವೇಸ್ಟ್ ಮಾಡಿ ನಾವು ಮನೆ ಕೇಳೋದು ಅದೇ ಹಾಡು, ಅಲ್ಲಿ ಹೇಳೋದು ಅದೇ ಹಾಡು. ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಿ. ನೀವು ಕೊಟ್ಟರೆ ಎಲ್ಲ ಪ್ರತಿಭೆಗಳು ಉದ್ಭವ ಆಗ್ತವೆ. ಅಲ್ಲಿ ನಮ್ಮ ಜಗದೀಶ್ ಅಫ್ಸರ್ ಅವ್ರದ್ದೇನು ಬ್ಯಾಲೆನ್ಸ್ ಇದೆ, ಆ ಬ್ಯಾಲೆನ್ಸ್ ಜಮಾ ಮಾಡಿ ಮತ್ತೆ ರಿನ್ಯೂವಲ್ ಮಾಡಕ್ಕೆ ಹೋಗಬೇಡಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಸಾಲ ಇರಬಾರ್ದು, ಸಾಲ ಇದ್ದಷ್ಟು
ಒಂದಿನ ನಿಮ್ದೇ, ಒಂದಿನ ನಿಮ್ದೇ ಲೋಕಲ್.
ಆ, ಒಂದೇ ಕಾರ್ಯಕ್ರಮ ಅಂತ ಹೇಳಿ ಮಾಡಿ ಮುಗಿಸ್ಬೇಕು ಅಂತ ನಾನು ಕೇಳ್ಕೊಂಡು.
ವಿಘ್ನ ವಿನಾಶಕನ ಒಂದು ಊರೊಟ್ಟಿನ ಒಂದು ಗಣಪತಿಯನ್ನ ಒಂಬತ್ತು ವರ್ಷಗಳಿಂದ ನಡೆಸ್ಕೊಂಡು, ಎಷ್ಟೇ ವಿಘ್ನ ಬಂದರೂ ನಡೆಸ್ಕೊಂಡು ಬಂದು ಯಶಸ್ವಿಯಾಗಿದ್ದಾರೆ.
ಅಶೋಕ ಹೇಳು.
ಇಂದಿನ ದಿನಗಳಲ್ಲಿ ಪ್ರಕೃತಿ ವಿಕೋಪದಿಂದ ಕಾರ್ಯಕ್ರಮಗಳಿಗೆ ತೊಂದರೆ ಆದರೂ ಸಹ ಏನೋ ನಾವು ನಿಭಾಯಿಸಿ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ.
ಹಾ ಹಾ, I B ಒಳಗಿದ್ದೆ. ಹಾ, ಕೊಡು.
ಈ ವರ್ಷ ಸ್ವಲ್ಪ ಚೆನ್ನಾಗಿ ಮಳೆ ಆಗಿ ಸಮೃದ್ಧಿ ಆಗಿದೆ.
ಎಲ್ಲ ಕ್ಲಿಯರ್ ಆಗಿದಾವ? ಹಾ, ಸರಿ.
ವಿನಾಯಕ ಕರುಣಿಸಿದ್ದಾನೆ. ದಯಮಾಡಿ ಇದ್ರ ಬಗ್ಗೆ ಏನು ಸಲಹೆ ಕೊಡೋ ಅವಶ್ಯಕತೆ ಇಲ್ಲ.
ನಾನು I B ಹತ್ರ ಮುಗೀತು, ನಾನು ಅರ್ಧ ಗಂಟೆ.
ಎಲ್ಲ ಥಿಂಕ್ ಟ್ಯಾಂಕ್ಗಳು ಅದಿರಿ. ಯಾವ ಕಾರ್ಯಕ್ರಮ.